ಅಂಕಣದ ನಿರೀಕ್ಷೆ ಡಬಲ್ ಆಟಗಳ ಅವಧಿ. ಇದು semifinal ಕದನದ ರೋಚಕತೆಗಳನ್ನು ವಹಿಸಿಕೊಳ್ಳುವ ಅವಧಿ. ಮೊದಲ ಅವಧಿಯಲ್ಲಿ semifinal ಕದನ ಆರಂಭವಾಗಿದೆ.
ಇದರಲ್ಲಿ ಗೆದ್ದಂತ ತಂಡ
ಪ್ರತಿ ಹೋರಾಟಗಳ ಅವಧಿ. ಇದು semifinal ಕದನದ ರೋಚಕತೆಗಳನ್ನು ವಹಿಸಿಕೊಳ್ಳುವ ಅವಧಿ. ಅದ್ಭುತವಾದ ಮರಳುವಿಕೆ ಅಂಕಣದಲ್ಲಿ ಗಳಿಕೆ ವೈಟ್ ಅಂಡ್
ಜೈಶಕ್ತಿ ಅಲ್ಕಬಾರೆ semifinal ಗೆ. ಇದರಲ್ಲಿ ಗೆದ್ದಂತ ತಂಡ ಜೈಶಕ್ತಿ ವಿರುದ್ಧವಾಗಿ
ಅಂಕ ನೀಡಲಾಗಿದೆ.
semifinal ಅಲ್ಲಿ ಸೆಣಸಾಡಬೇಕು. ಜೈಶಕ್ತಿ ಅಲ್ಕಬಾರೆ ಬನ್ನಿ.
ಮಾಡು ಇಲ್ಲವೇ ಮಣಿ. ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಕಾಯಕ. ಪಂದ್ಯ ಮುಂದುವರಿತಾ ಇದೆ ಒಳಾಂಗಣದಲ್ಲಿ.
ಕೊನೆಯ 2 ನಿಮಿಷ.
ಪ್ರತಿದಾಳಿಯಲ್ಲಿ ಪಡೀಲಿನ ಖಾತೆಯಲ್ಲಿ ಅಂಕ ಗಳಿಕೆಯಾಗ್ತಾ ಇದೆ.
ಕೊನೆಯ 2 ನಿಮಿಷ ಎಂಬ ಸಂದೇಶ ರವಾನೆಯಾಗಿದೆ.
ದಾಳಿಯಲ್ಲಿ ರಾಜೇಶ್. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣದಲ್ಲಿ.
ಜಿಗಿತ ನೆಗೆತ ಕುಣಿತ kabaddi ಅಂಕಣದಲ್ಲಿ ತಗದಿವಿತ.
ಕೇವಲ ಎರಡು ತಂಡಗಳ ಮಧ್ಯೆ ಸ್ಪರ್ಧೆಯ ಅಂಕಣದಲ್ಲಿ ಸೆಲ್ಫ್ ಔಟ್, ಸಿಂಗಲ್ ಪಾಯಿಂಟ್.
ಜಿಗಿತ.
ಮತ್ತೆ ಅಂಕಣದಲ್ಲಿ ಹೋರಾಟ.
ವಾತಾವರಣ.
ಅದ್ಭುತವಾದ ಮರಳುವಿಕೆ. ಪ್ರತಿದಾಳಿ ಅವಕಾಶಗಳ ಮೂಲಕ ಸ್ಪಷ್ಟತೆಯ ನಿಲುವು.
ಶಿವ ಶಿವ ಓ ತಗದಿ ಕರ್ನಲ್ ಪುರಾಣ ಟಾಪುಜೆ. ಎಸ್ ಪುನೀತ.
ಅಂತಿಮ ಆಟಗಾರ ಅಂಕಣದಲ್ಲಿ ಆಲೋಚನೆ ಪೂರ್ಣಾಂಕವನ್ನು ದಾಖಲಿಸಿಕೊಳ್ತಾ ಇದೆ ಪಟೇಲ್.
ಮಧ್ಯದಾರಿಯಲ್ಲಿ ಪುನೀತ. ಪುನೀತ, ಇನ್ನೂ ಕೂಡ ಅವಕಾಶ ಇದೆ.
ಮೊದಲ ಉಪಾಂತ್ಯ ಕದನದ ವೇಳೆಯಲ್ಲಿ ನಾವಿದ್ದೇವೆ. ಪಟೇಲ್ ಫ್ರೆಂಡ್ಸ್ ವಿರುದ್ಧವಾಗಿ ಒಳಾಂಗಣದಲ್ಲಿ
43. ಕೊನೆಯ ಒಂದು ನಿಮಿಷ ಗೋಲ್ಡನ್.
SDM
ಜಯಶಕ್ತಿ ಅಲ್ಕಬಾರೆ ಬನ್ನಿ. ಜಯಶಕ್ತಿ ಅಲ್ಕಬಾರೆ.
ಅವಕಾಶವನ್ನು ಗಳಿಸಿಕೊಳ್ಳುವಂತ ವಿಶ್ವಾಸದ ಹೆಜ್ಜೆಗಳ ಹೋರಾಟ. ಸಮರಾಂಗಣದ ಪ್ರತಿಸ್ಪರ್ಧೆಯಲ್ಲಿ ಮೊದಲ ಅವಧಿಯಲ್ಲಿ ರಮೇಶ, ದಾಳಿಯಲ್ಲಿ ರಮೇಶ. ಅಂಕಣದ ನಿರೀಕ್ಷೆ ಡಬಲ್ ತಾಹೂರ್. ಪಟೇಲ್ನ ಪ್ರಮುಖ ದಾಳಿಗಾರನ ಬಂಧನವಾಗಿದೆ. ಗಳಿಕೆಯನ್ನು ಹೆಚ್ಚಿಸಿಕೊಳ್ಳುವ ಧಾವಂತದ ಹೆಜ್ಜೆಯಲ್ಲಿ ದ್ವಿತೀಯ ಅವಕಾಶದಲ್ಲಿ ಮತ್ತೆ ಮರಳುವ ಸೂಚನೆಗಳನ್ನು ಕೊಡಬಲ್ಲ.
ಜಯಶಕ್ತಿ ಅಲ್ಕಬಾರೆ ಬನ್ನಿ.
ಪರಿಣಾಮ ಪಂದ್ಯದಲ್ಲಿ ಅದ್ಭುತವಾದ ಜಾಲಮಯ ತಂತ್ರಗಳ ಮೂಲಕ. And of course, 3 points. Super raid.
S, semifinal ತೇರ್ಗಡೆಗೊಳಿಸುತ್ತದೆ.
ಪಂದ್ಯ ಮುಂದುವರಿತಾ ಇದೆ. 6 ಅಂಕಗಳ ಅಂತರದಲ್ಲಿ ಮುನ್ನಡೆಯಲ್ಲಿದೆ ಪಡೀಲ್. ಪಂದ್ಯಕ್ಕಾಗಿ ಪ್ರತಿ ಅವಧಿ. ವೈಟ್. ಅಮ್ಮನಾಜ ಅಪ್ಪನಾಜ ಎಂತ ಅವಸ್ಥೆ ಅವರಿಗೆ. Wait and see, and this is 4 points. Super duper ದಾಳಿ, 4 ಅಂಕಗಳನ್ನು ನೀಡಲಾಗಿದೆ.
ಜಯಶಕ್ತಿ ಅರ್ಕಬಾರೆ ಬನ್ನಿ, ಜಯಶಕ್ತಿ ಅರ್ಕಬಾರೆ.
ಪಂದ್ಯ ಮೆಲ್ಲ ಮೆಲ್ಲನೆ ಪಟೀಲ ಖಾತೆ ಮರಳಿ ಬರುವ ಹಾದಿಯಲ್ಲಿಯೇ ಅಂಕದ ಗಳಿಕೆ ಆಗಿದೆ ಡಿಫೆನ್ಸ್ನ ಖಾತೆಯಲ್ಲಿ. ಸ್ಪರ್ಧೆಯ ಮುಂದುವರಿಯುವ ಅವಧಿಯಲ್ಲಿ ಹೋರಾಟ ಅದ್ಭುತವಾದಂತಹ ಪರಿಣಾಮಕಾರಿ ಹೆಜ್ಜೆಗಳ ಮೂಲಕ ಅಂಕದ ಗಳಿಕೆ ಆಗಿದೆ.
ಜಯಶಕ್ತಿ ಅರ್ಕಬಾರೆ ಬನ್ನಿ. ಅದರ ಜೊತೆಗೆ ಜಿ ಕೆ Mijar.
16-4 16-4ರಲ್ಲಿ ಪಂದ್ಯ. semifinal ಕದನದ ರೋಚಕ ಅನುಭವಗಳಲ್ಲಿ ಅದ್ಭುತವಾದ ಚಾಮುಯ ಪ್ರತಿತಂತ್ರಗಳ ಹೋರಾಟ.
ಫೈನಲ್ ಪಂದ್ಯಕ್ಕಾಗಿ
ಏಕಮುಖ semifinal ಕದನದಲ್ಲಿ ನಾವಿದ್ದೇವೆ.
ಜಯಶಕ್ತಿ ಅರ್ಕಬಾರೆ, ಜಿ ಕೆ Mijar ಈಗಾಗಲೇ ನಮ್ಮೊಂದಿಗಿದೆ. ಜಯಶಕ್ತಿ ಅರ್ಕಬಾರೆ ಬನ್ನಿ.
ಪ್ರಥಮ semifinal ಕದನದಲ್ಲಿ ನಾವಿದ್ದೇವೆ ಬಂಧುಗಳೇ. 19-4 ಸರಿಯಲ್ಲ? 19-4, 19-4. ಪಂದ್ಯದ ಅವಧಿಯಲ್ಲಿ 19-4ರಲ್ಲಿ ಹೋರಾಟ. ಸಮರಾಂಗಣದ ಪ್ರತಿಸ್ಪರ್ಧೆ ಪಟೀಲಿನ ಖಾತೆಯಲ್ಲಿ ಮತ್ತೆ ಡಿಫೆನ್ಸ್ನ ಅಂಕ ಬರಿತಾ ಇದೆ. ಮಧ್ಯಂತರದ ವಿರಾಮ. ಮೊದಲ ಅವಧಿಯ ಮುಕ್ತಾಯದ ವೇಳೆಯಲ್ಲಿ 20-4. semifinal ಕದನದಲ್ಲಿ ನಾವಿದ್ದೇವೆ. ದ್ವಿತೀಯ ಉಪಾಂತ್ಯದ ಕದನಕ್ಕಾಗಿ ತಂಡಗಳು ಬರುವಂತೆ. ಸ್ಪಷ್ಟತೆಯ ಪಾದಚಲನೆ, ಅದ್ಭುತವಾದ ಮರಳುವಿಕೆ, ಐದನೆಯ ಅಂಕದ ಜೋಡಣೆ. ಮಧ್ಯಂತರ ವಿರಾಮದ ಬಳಿಕ ಲವೇಶ
ಲತೇಶ್.
ಲತೇಶ ದಾಳಿಯಲ್ಲಿ ಬರವೇ.
ಮುಂದಿನ semifinal ಕದನಕ್ಕಾಗಿ ಭಾಗವಹಿಸುವ ತಂಡಗಳು ಅಂಕಣದ ಒಳಭಾಗಕ್ಕೆ ಬರುವುದಕ್ಕೆ ಸ್ಪಷ್ಟತೆಯ ಅವಕಾಶಗಳಲ್ಲಿ ಎಸ್ಡಿಎಂ ಸಿದ್ದಕಟ್ಟೆ. ಪ್ರತಿದಾಳಿ ಮುಂದುವರಿಯುತ್ತಾರೆ. ರಾಜೇಶ್ ಯಶಸ್ವಿ ಹೆಜ್ಜೆಗಳ ದಾಳಿ, ಅದ್ಭುತವಾದ ಮರಳುವಿಕೆ ಅಂಕಣದಲ್ಲಿ ಮತ್ತೆ ಹೋರಾಟದ ಮೂಲಕ.
5, 4, 3. ಬನ್ನಿ ಜಯಶಕ್ತಿ.
ಸ್ಪರ್ಧೆಯಲ್ಲಿ ಅವಕಾಶಗಳು, ಹೋರಾಟದ ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ವೇಳೆ.
ನೀವು ಹೋರಾಡುವುದು 14 ಜನ, ಸಾವಿರ ಸಾವಿರ ಕಣ್ಣುಗಳು ನಿಮ್ಮ ಪಂದ್ಯವನ್ನು.
ಡಿಫೆನ್ಸ್ನಲ್ಲಿ
ದಯವಿಟ್ಟು ಬನ್ನಿ.
ಪರಿಪೂರ್ಣತೆಯ ಹೆಜ್ಜೆಯಲ್ಲಿ ಹೋರಾಟ.
ಜಯಶಕ್ತಿ ಜಿಕೆ.
ಮುನ್ನಡೆ ಪಡಿಲ ಖಾತೆಯಲ್ಲಿ ವರ್ಗವಾಗ್ತಾ ಇದೆ. ಅವಕಾಶಗಳನ್ನು ಪಡೆದುಕೊಳ್ಳುವ ಹೆಜ್ಜೆ ಸೆಂಟರ್ ಲೈನ್ ಸಮೀಪದಲ್ಲಿಯೇ.
ಬಲೆ ಬಲೆ.
ರಣಾಂಗಣದಲ್ಲಿ ಚೇತನ್ ದಾಳಿಯಲ್ಲಿ. Last 5 minutes for the time. ಕೊನೆಯ 5 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ.
ಅಭಿಮಾನಿಗಳು ಹೇಳ್ತಾ ಇದ್ದಾರೆ, ವಿಶೇಷವಾಗಿ ತುಕ್ರಣ್ಣ ಬಜೆಟ್ ಟಾಸ್ ಮಾಡಿ ಕಾಣ್ಪೇರು.
semifinal ಕದನದ ವೇಳೆಯಲ್ಲಿ ನಾವಿದ್ದೇವೆ. ಕದನದ ರೋಚಕ ಅನುಭವಗಳ ಮೂಲಕ ಪಂದ್ಯದ ನಿರೀಕ್ಷೆ ಯಶಸ್ವಿಯಾಗತೊಡಗಿದೆ.
ಜಿಕೆ ಜಯಶಕ್ತಿ ಬನ್ನಿ.
ಪ್ರತಿದಾಳಿಯ ಸಮಯ ಪರಿಪೂರ್ಣತೆಯ ಹೆಜ್ಜೆಯಲ್ಲಿ ಆಟದ ಅವಧಿ ಮುಂದುವರಿಸಿಕೊಳ್ಳುವ ತವಕ. ಪ್ರಬಲ ದಾಳಿಗಾರನ ಮೇಲೆರಗುವ ಯೋಜಿತ ಆಟವಾಗಿದೆ. ಮೂಲಕ ಪಾರಾಗುವ ಪ್ರಯತ್ನವಾಗಿತ್ತು. ಸಂಘಟಿತ ಮನಬಲ ಸಿದ್ದಕಟ್ಟೆಯ ಖಾತೆಯಲ್ಲಿ ಮತ್ತೊಂದು ಅಂಕದ ಗಳಿಕೆಯಾಗಿದೆ. And it is do or die. ಮಾಡು ಇಲ್ಲವೇ ಮಡಿ. ಮರಳುವಂತಹ ಹಾದಿಯಲ್ಲಿ ಅದ್ಭುತವಾದಂತಹ ಡಿಫೆನ್ಸ್ ನ ಬಲ ಬರತಾಗಿದೆ. ಕೊನೆಯ 4 ನಿಮಿಷಗಳ ಅವಧಿ, ಏಕಮುಖ ಮುನ್ನಡೆಯಲ್ಲಿ ಪ್ರವೀಣ್ ಜಿ. 24-8, 24-8ರಲ್ಲಿ ಪಂದ್ಯ ಮುಂದುವರಿತಾ ಇದೆ. ಹೋರಾಟದಲ್ಲಿ ಸರಿಸುಮಾರು 16 ಅಂಕಗಳ ಅಂತರ.
ಸರಾಗವಾಗಿ ಅಂಕಗಳನ್ನು ಗಳಿಸಿಕೊಳ್ಳುತ್ತಾ ಇದೆ. ಟೈಮ್ ಔಟ್, ವಿಶ್ರಾಂತಿ ಕೋರಿಕೆ. ಸ್ಪರ್ಧೆಯ ನಿರೀಕ್ಷೆ ಜಂಪ್ ಮೂಲಕ ಪಾರಾಗುವ ಪ್ರಯತ್ನವಾಗಿತ್ತು. ಯಶಸ್ವಿ ಮರಳುವಿಕೆಯ ಮೂಲಕ ಅಂಕಣದಲ್ಲಿ ಅಂತರ ನಿರಂತರವಾಗಿ ಮುಂದುವರಿತಾ ಇದೆ. ಎಸ್ಡಿಎಂ ಸಿದ್ದಕಟ್ಟೆ.
ಬನ್ನಿ ಜಿಕೆ.
ಮೆಡ್ಲೈನ್ ಸಮೀಪದಲ್ಲಿ ತಡೆ ಹಿಡಿಯಲಾಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣದಲ್ಲಿ. ಅವಳಿ ಡಿಫೆಂಡರ್ಗಳ ಮಧ್ಯೆ ರಾಜೇಶ್ ದಾಳಿಯಲ್ಲಿ. ಸಮರಾಂಗಣದಲ್ಲಿ ರಾಜೇಶ್ ಅಂಕದ ಗಳಿಕೆಯ ಜೊತೆಗೆ ಅಂತಿಮ ಆಟಗಾರನಾಗಿ ಕಣದಲ್ಲಿ. ನೋಡಿ, semifinal ಕದನವಾಡುವ ತಂಡಗಳು ಕೋರ್ಟ್ ನಂಬರ್ 1ಕ್ಕೆ ಬನ್ನಿ.
ಬನ್ನಿ ಜಿ ಕೆ Mijar.
ಅರುಣ.
ಓ.
ಕೋರ್ಟ್ ನಂಬರ್ 1 2 ಬಾಲ್ಬಗ.
ಬರೋದಿಲ್ಲ.
ಮಾಡಿ. ಲಾಸ್ಟ್ 2 ಮಿನಿಟ್ಸ್, ಕೊನೆಯ 2 ನಿಮಿಷಗಳ ಅವಧಿ. And finally, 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 match is over.
ಬನ್ನಿ ಬನ್ನಿ ಜಿ ಕೆ Mijar, ಈ ಅಂಕಣಕ್ಕೆ ಬನ್ನಿ. ಗೋಪಾಲ್ ಕೃಷ್ಣ ಅಂಕಣದಲ್ಲಿ ದ್ವಿತೀಯ semifinal ಪಂದ್ಯಾಟ ಆರಂಭಗೊಳ್ಳಲಿದೆ. ಬನ್ನಿ ಅಣ್ಣ. ಡಿಜೆ ಇತ್ತೊಂಜಿ ಡಿಜೆ ಪಾಡ್ಲೆ ಉದಯ ರಾಗದ. ಸೋತವರು ನೋಡಿ ನಗಾಡಬೇಡಿ, ಸೋತವರು ನೋಡಿ ನಗಾಡಬೇಡಿ.